ಸುಧಾಗೆ ಇಬ್ರು ಗಂಡ್ಮಕ್ಳು, ರಾಜು ಮತ್ತೆ ದೀಪಕ್. ಸ್ವಲ್ಪ ಸಮಯದಲ್ಲೇ ಸುಧಾ ತನ್ನ ಇಬ್ರು ಗಂಡು ಮಕ್ಕಳ ಮದುವೆನ ಅಕ್ಕ ತಂಗಿಯಾದ ಶೀಲಾ ಮತ್ತೆ ಪ್ರೀತಿ ಅನ್ನೋ ಹುಡುಗಿರ ಜೊತೆ ಮಾಡ್ತಾಳೆ. ಅಕ್ಕ ತಂಗಿಯರಾದಂಥ ಶೀಲಾ ಮತ್ತೆ ಪ್ರೀತಿ ಮದುವೆ ಆದ ನಂತರ ವಾರಗಿತ್ತಿಯರಾಗಿರ್ತಾರೆ. ಅಕ್ಕ ತಂಗಿಯರಿಬ್ರು ಮದುವೆಗೂ ಮೊದಲೇ ಮದುವೆ ನಂತರ ಇಬ್ರು ಒಬ್ರಿಗೊಬ್ರು ಸಾಥ್ ಕೊಡ್ಬೇಕು ಪ್ರತಿಯೊಂದು ವಿಷಯದಲ್ಲೂ ಅಂತ ಮಾತಾಡ್ಕೊಂಡಿರ್ತಾರೆ. ಮದುವೆಯಾಗಿ ಸ್ವಲ್ಪ ಸಮಯದ ನಂತರ, ಅತ್ತೆ ನಿಮ್ಗೊಂದು ಗುಡ್ ನ್ಯೂಸ್ ಇದೆ. ಗುಡ್ ನ್ಯೂಸಾ? ಏನಮ್ಮ ಅದು? ಅತ್ತೆ, ನಾನು ಪ್ರೆಗ್ನೆಂಟ್ ಇದ್ದೀನಿ. ಹೌದಾ ಶೀಲಾ, ನಿಜವಾಗ್ಲೂ ಎಂಥ ಸಿಹಿ ಸುದ್ದಿ ಹೇಳಿದ್ಯಮ್ಮ, ಬಹಳ ಖುಷಿ ಆಯ್ತಮ್ಮ. ಸರಿಯಾದ ಸಮಯಕ್ಕೆ ಮಗು ಬಗ್ಗೆ ಯೋಚನೆ ಮಾಡಿದ್ಯಲ್ಲ, ಬಹಳ ಒಳ್ಳೆ ಕೆಲಸ ಮಾಡಿದ್ಯಾ ನೀನು. ಈಗಿನ ಕಾಲದ ಹೆಣ್ಮಕ್ಳು ಮದುವೆ ಆಗಿ ಐದಾರು ವರ್ಷ ಆದ್ರೂ ಮಕ್ಕಳ ಬಗ್ಗೆ ಯೋಚನೆನೇ ಮಾಡಲ್ಲ. ನೀನು ಬೇಗ ಮಗು ಮಾಡ್ಕೊಳ್ಳೋ ನಿರ್ಧಾರ ಮಾಡಿ ಬಹಳ ಒಳ್ಳೆ ಕೆಲಸ ಮಾಡಿದ್ಯಾ. Thank you ಅತ್ತೆ. ಒಂದ್ಸಲ ನಿನ್ ಡೆಲಿವರಿ ಎಲ್ಲ ಆಗಿ ಹೋಗ್ಲಿ, ಆಮೇಲೆ ಪ್ರೀತಿಗೂ ಹೇಳ್ತೀನಿ ನೀನು ಆದಷ್ಟು ಬೇಗ ಮಗು ಮಾಡ್ಕೋ ಅಂತ. ಅತ್ತೆ, ಅದಕ್ಕೆ ನನ್ನ ಡೆಲಿವರಿ ಆಗೋವರೆಗೂ ಯಾಕೆ ಕಾಯ್ಬೇಕು? ನಾನೇನು ಹೇಳ್ತೀನಿ ಅಂದ್ರೆ ಪ್ರೀತಿನೂ ಈಗಲೇ ಮಗು ಮಾಡ್ಕೊಂಡ್ರೆ ಒಳ್ಳೇದು ಅಂತ. ಬೇಡಮ್ಮ ಬೇಡ, ಒಟ್ಟೊಟ್ಟಿಗೆ ಮಾತ್ರ ಬೇಡ. ನೀವಿಬ್ರು ಒಟ್ಟೊಟ್ಟಿಗೆ ಪ್ರೆಗ್ನೆಂಟ್ ಹಾಕೊಂಡು ಕುತ್ಕೊಂಡ್ರೆ ಮನೆ ಕೆಲಸ ಎಲ್ಲ ಮಾಡೋರು ಯಾರು, ಮನೆ ನಿಭಾಯಿಸೋರು ಯಾರು? ಹ್ಮ್ ಅಂದ್ರೆ ಅತ್ತೆಗೆ ಮನೆ ಕೆಲಸದ ಚಿಂತೆ, ಅದಕ್ಕೆ ಒಬ್ರಾದ್ಮೇಲೆ ಒಬ್ರಿಗೆ ಮಗು ಆಗ್ಲಿ ಅನ್ನೋದು ಅವ್ರ ಯೋಚನೆ. ಮಧ್ಯಾಹ್ನದ ಸಮಯ. ಅತ್ತೆ, ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕಿತ್ತು. ಹೇಳಮ್ಮ ಪ್ರೀತಿ, ಹೇಳು. ನೋಡು, ನಾನಿವತ್ತು ತುಂಬಾ ಖುಷಿಯಾಗಿದ್ದೀನಿ. ಯಾಕಂದ್ರೆ ಶೀಲಾ ಅಷ್ಟು ಸಂತೋಷವಾಗಿರೋ ಸುದ್ದಿ ಹೇಳಿದಾಳೆ ನನ್ಗಿವತ್ತು. ಅದಕ್ಕೆ ನಾನಿವತ್ತು ಬಹಳ ಖುಷಿಯಾಗಿದ್ದೀನಿ. ಹೌದಾ ಅತ್ತೆ? ಹಾಗಾದ್ರೆ ನಿಮ್ಗಿನ್ನೂ ಡಬಲ್ ಖುಷಿ ಆಗ್ಬೇಕು ಅಂತ ಸುದ್ದಿ ನಾನು ಹೇಳ್ತೀನಿ. ಏನು ಡಬಲ್ ಖುಷಿನಾ? ಅಂದ್ರೆ ನೀನ್ ಏನ್ ಹೇಳ್ಬೇಕು ಅಂತ ಇದೀಯಾ? ಅತ್ತೆ, ನಾನು ಪ್ರೆಗ್ನೆಂಟ್ ಇದ್ದೀನಿ. ಈ ಮನೆಗೆ ಎರಡೆರಡು ಪುಟಾಣಿ ಪಾಪು ಬರೋದಿದೆ, ಅದು ಒಟ್ಟೊಟ್ಟಿಗೆ. ಏನು, ನೀವಿಬ್ರು ಒಟ್ಟೊಟ್ಟಿಗೆ ಪ್ರೆಗ್ನೆಂಟ್ ಆಗಿದ್ದೀರಾ? ಅಯ್ಯೋ ದೇವ್ರೆ, ಮುಂದೆ ಏನಪ್ಪ ಗತಿ? ಸಂಜೆ ಸಮಯ.
ಏನಾಯ್ತಮ್ಮ? ತುಂಬ ಸುಸ್ತಾಗಿರೋ ಹಾಗಿದ್ಯಾ? ತುಂಬ ಚಿಂತೆ ಮಾಡ್ತಾ ಇರೋ ಥರ ಇದೆಯಾ? ಯಾಕಮ್ಮ, ಏನಾಯ್ತು?
ಏನು ಅಂತ ಹೇಳಪ್ಪ, ಇಬ್ರು ಸೊಸೆಂದ್ರು ಒಟ್ಟಿಗೆ ಪ್ರೆಗ್ನೆಂಟ್ ಆಗಿ ಕೂತ್ಕೊಂಡಿದ್ದಾರೆ. ಅದಕ್ಕೆ ಸಾಯಂಕಾಲದ ಅಡಿಗೆ ಕೆಲಸ ಎಲ್ಲ ಒಬ್ಳೆ ಮಾಡ್ಬಿಟ್ಟೆ. ಅಯ್ಯಪ್ಪ, ತುಂಬಾ ಸುಸ್ತಾಗ್ಬಿಡ್ತು ಕಣ.
ಯಾಕೆ ಶೀಲಾ, ಅಮ್ಮನಿಗೆ ನೀನು ಕೆಲಸದಲ್ಲಿ ಏನೂ ಸಹಾಯ ಮಾಡಲಿಲ್ವಾ? ಅವ್ರು ಒಬ್ಬರೇ ಎಲ್ಲ ಕೆಲಸ ಮಾಡಿದ್ದಾರೆ ನೋಡು, ಎಷ್ಟು ಸುಸ್ತಾಗಿದ್ದಾರೆ.
ರೀ, ನಾನಾದ್ರೂ ಏನ್ ಮಾಡ್ಲಿ? ಮೊದಲನೇ ಪ್ರೆಗ್ನೆನ್ಸಿ ಅಲ್ವಾ, ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ನನಗೆ. ಹಾಗಾಗಿ ನನಗೆ ಯಾವ ಕೆಲಸನೂ ಮಾಡಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಅತ್ತೆಗೂ ನಾನು ಏನೂ ಸಹಾಯ ಮಾಡಕ್ ಸಾಧ್ಯ ಆಗಿಲ್ಲ.
ಪ್ರೀತಿ, ನೀನು ನೀನು ಅಮ್ಮನಿಗೇನು ಸಹಾಯ ಮಾಡಲಿಲ್ವಾ? ನೀನಾದರೂ ಸಹಾಯ ಮಾಡಬೇಕಿತ್ತು ತಾನೆ?
ಏನ್ ಮಾತಾಡ್ತಾ ಇದ್ದೀರಿ ನೀವು? ನಂದು ಇದು ಮೊದಲನೇ ಪ್ರೆಗ್ನೆನ್ಸಿ, ನನಗೂ ಹೆಲ್ತ್ ಸರಿಯಾಗಿಲ್ಲ, ಅಷ್ಟೊಂದೆಲ್ಲ ಕೆಲಸ ಮಾಡೋಷ್ಟು ಎನರ್ಜಿ ಇಲ್ಲ. ಹೀಗಿರ್ಬೇಕಿದ್ರೆ ನಾನಾದ್ರೂ ಹೇಗೆ ಅತ್ತೆಗೆ ಸಹಾಯ ಮಾಡಕ್ ಸಾಧ್ಯ ಹೇಳಿ?
ಹೀಗೆ ಇಬ್ರು ಸೊಸೆಯಂದ್ರು ಏನೋ ಒಂದು ಕಾರಣ ಹೇಳಿ ಅಲ್ಲಿಂದ ಹೋಗ್ತಾರೆ. ಅರೆ, ಇದೇನಿದು, ಬೆಳಗ್ಗೆ ಇಷ್ಟೊತ್ತಾದ್ರೂ ತಿಂಡಿ ಕಾಫಿ ಏನು ರೆಡಿನೇ ಆಗಿಲ್ಲ. ಶೀಲಾ, ಪ್ರೀತಿ ಎಲ್ಲಿದ್ದೀರೇ?
ಅಮ್ಮ, ಅತ್ತಿಗೆ ಮತ್ತೆ ಪ್ರೀತಿ ಇಬ್ಬರು ಮಲಗಿದ್ದಾರೆ. ಅವ್ರಿಗೇನೋ ಬೆಳಿಗ್ಗೆ ಬೇಗ ಏಳಕ್ಕಾಗಲ್ವಂತೆ, ಎದ್ರೆ ಒಂಥರ ತಲೆ ಸುತ್ತದ ಹಾಗಾಗುತ್ತಂತೆ, ಅದಕ್ಕೆ ಇನ್ನೂ ಮಲಗಿದ್ದಾರೆ. ಹೌದಮ್ಮ. ಅಮ್ಮ, ನೀನೇ ಒಂದು ಸ್ವಲ್ಪ ಕಾಫಿ ತಿಂಡಿ ಬೇಗ ಬೇಗ ರೆಡಿ ಮಾಡ್ತೀಯಾ? ನಮ್ಮಿಬ್ರಿಗೂ ಆಫೀಸಿಗೆ ಹೋಗೋಕೆ ಲೇಟ್ ಆಗ್ತಾ ಇದೆ.
ಹ್ಮ್ ಆಯ್ತು ಬಿಡಪ್ಪ, ನಾನೇ ಮಾಡ್ತೀನಿ. ಸೊಸೆಯರ್ ಬಂದ್ಮೇಲೆ ನಾನೊಂದು ಸ್ವಲ್ಪ ಆರಾಮಾಗಿರ್ಬೋದು ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ನೋಡಿದ್ರೆ ಎಲ್ಲ ಕೆಲಸ ನಾನೇ ಮಾಡ್ಬೇಕಾಗಿದೆ. ಮೊದಲಿದ್ದಷ್ಟು ಆರಾಮಾಗೂ ಈಗಿರಕ್ಕಾಗ್ತಿಲ್ಲ. ಮಧ್ಯಾಹ್ನದ ಸಮಯ. ಅತ್ತೆ, ಇದೇನಿದು, ನೀವು ನೋಡಿದ್ರೆ ಇಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ಬಾತ್ರೂಮಲ್ಲಿ ನೋಡ್ ಹೋಗಿ ಒಂದು ರಾಶಿ ಒಗೆಯೋ ಬಟ್ಟೆ ಹಾಗೆ ಬಿದ್ದಿದೆ. ಅಲ್ಲೊಂದ್ ಸ್ವಲ್ಪ ಸ್ನಾನ ಮಾಡೋಕ್ಕೂ ಜಾಗ ಇಲ್ಲ, ಅಷ್ಟು ಬಟ್ಟೆ ಬಿದ್ದಿದೆ. ಅದಕ್ಕೆ ನಾನೇನಮ್ಮ ಮಾಡ್ಲಿ? ಹೋಗಿ ನಿಮ್ ನಿಮ್ ಗಂಡಂದ್ರ ಬಟ್ಟೆ ಒಗೆದು ಹಾಕಿ. ನಿಮ್ ಗಂಡಂದ್ರ ಬಟ್ಟೆ ಎಲ್ಲ ಒಗೆಯೋದು ನಿಮ್ ಜವಾಬ್ದಾರಿ ತಾನೆ? ಅತ್ತೆ, ನಿಮ್ಗೆ ಗೊತ್ತು, ಮೊದ್ಲೆಲ್ಲ ನಾನು ಈ ತರ ಗುಡ್ಡೆ ಗುಡ್ಡೆ ಬಟ್ಟೆ ಇಡ್ತಾನೆ ಇರ್ಲಿಲ್ಲ, ತಕ್ಷಣನೇ ತೊಳೆದು ತೊಳೆದು ಹಾಕ್ಬಿಡ್ತಾ ಇದ್ದೆ. ಈಗೇನಾಯ್ತಮ್ಮ, ಪ್ರೆಗ್ನೆಂಟ್ ಆದ ತಕ್ಷಣ ಬಟ್ಟೆ ತೊಳಿಬಾರ್ದು ಅಂತ ಏನಾದ್ರೂ ಇದೆಯಾ? ಇಲ್ಲ ಇಲ್ಲ ಅತ್ತೆ, ಅದು ಹಾಗಲ್ಲ. ನನಗೆ ಬಾತ್ರೂಮಲ್ಲಿ ಕುತ್ಕೊಂಡು ಬಟ್ಟೆ ತೊಳಿಯಕ್ ಆಗ್ತಾ ಇಲ್ಲ. ಅದೇನ್ ಗೊತ್ತಾ, ಆ ಬಟ್ಟೆ ಒಗೆಯೋ ಸೋಪಿಂದು ಸ್ಮೆಲ್ ತಗೊಂಡ್ರೆ ನನಗೆ ಹೊಟ್ಟೆ ತೊಳಸಿ ವಾಂತಿ ಬಂದಂಗಾಗುತ್ತೆ. ಆಯ್ತು ಬಿಡಮ್ಮ, ಇನ್ಮೇಲೆ ಬಟ್ಟೆನೂ ನಾನೇ ತೊಳಿತೀನಿ. ಮತ್ತಿನ್ನೇನಾದ್ರೂ? <laughs> ಮತ್ತಿನ್ನೇನಿಲ್ಲ ಅತ್ತೆ, ಸದ್ಯಕ್ಕಿಷ್ಟೇ. ಅಷ್ಟೊತ್ತಿಗಲ್ಲಿಗೆ ಪ್ರೀತಿ ಬರ್ತಾಳೆ. ಅತ್ತೆ, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ಒಂದು ಮಾತು ಹೇಳ. ಹೇಳಮ್ಮ ಹೇಳು, ನೀನು ಒಬ್ಳು ಬಾಕಿ ಇದೆಯಾ, ಅದೇನು ವಿಷಯ ಅಂತ ಹೇಳು. ಅತ್ತೆ, ನಾನೀಗ ನೀರು ಕುಡಿಯೋಕೆ ಅಂತ ಅಡುಗೆ ಮನೆಗೆ ಹೋಗಿದ್ದೆ. ಅಲ್ಲಿ ಹೋಗಿ ನೋಡಿದ್ರೆ ಸಿಂಕ್ ತುಂಬಾ ಪಾತ್ರೆ ಬಿದ್ದು ಹೋಗಿದೆ. ಎಷ್ಟು ಹೊತ್ತಿಂದ ಆ ಪಾತ್ರೆ ಹಾಗೆ ಬಿದ್ದಿದ್ಯೋ ಏನೋ, ವಾಸನೆ ಬರ್ತಾ ಇದೆ ಅತ್ತೆ. ನಾನು ಮತ್ತೆ ಶೀಲಾ ಅಕ್ಕ ಕೆಲಸ ಮಾಡುವಾಗ ಯಾವತ್ತೂ ಈ ಥರ ಆಗೇ ಇಲ್ಲ. ಈಗ ಒಂದು ಸ್ವಲ್ಪ ದಿನದಿಂದ ನಾವೇನು ಮಾಡ್ತಾ ಇಲ್ಲ, ಆಗ್ಲೇ ನೋಡಿ ಪರಿಸ್ಥಿತಿ ಹೇಗಾಗಿದೆ ಅಂತ. ಅಲ್ಲಮ್ಮ, ತೊಳೆಯೋ ಪಾತ್ರೆ ಅಷ್ಟೊಂದು ಹಾಗೆ ಬಿದ್ದಿದೆ ಅಂತ ನೋಡಿ ಸುಮ್ಮನೆ ಬಂದಿದ್ಯಲ್ಲ, ಅವ ಆದಷ್ಟು ಪಾತ್ರೆನ ಉಜ್ಜಿ ಹಾಕೋದು ತಾನೆ, ಅದ್ರಲ್ಲೇನಿದೆ? ತೊಳಿತಿದ್ದೆ ಅತ್ತೆ, ನನಗೆ ಮೊದಲೇ ಆ ಥರ ಗಲೀಜೆಲ್ಲ ನೋಡಿದ್ರೆ ಆಗಲ್ಲ. ಆದರೆ ಏನು ಮಾಡೋದು, ನನಗೆ ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಇದನ್ನು ನೀವೇ ಮಾಡಬೇಕಾಗತ್ತೆ. ಅತ್ತೆಗೆ ಕೆಲಸ ಹೇಳಿ ಇಬ್ರು ಸೊಸೆಯಂದ್ರು ಅಲ್ಲಿಂದ ಹೋಗ್ತಾರೆ. ಇದೇನು ಪರಿಸ್ಥಿತಿ ಬಂತಪ್ಪ, ಸೊಸೆರ್ ಬಂದ್ಮೇಲೆ ಆರಾಮಾಗಿರ್ಬೋದು ಅನ್ಕೊಂಡ್ರೆ ಇಡೀ ಮನೆ ಕೆಲಸ ನನ್ನ ತಲೆ ಮೇಲೆ ಬಂದು ಕುತ್ಕೊಂಡಿದೆ. ಹೀಗೆ ಶೀಲಾ ಮತ್ತೆ ಪ್ರೀತಿ ಇಬ್ರು ಪ್ರೆಗ್ನೆನ್ಸಿ ನೆಪ ಹಿಡ್ಕೊಂಡು ಪ್ರತಿಯೊಂದು ಕೆಲಸನೂ ಅತ್ತೆ ಮೇಲೆ ಹಾಕ್ತಾ ಇರ್ತಾರೆ. ಇಬ್ರು ಆ ಕಡೆಯಿಂದ ಕಡ್ಡಿ ಎತ್ತಿ ಈ ಕಡೆ ಇಡ್ತಾ ಇರಲ್ಲ.
ಅಮ್ಮ, ಇದೇನಮ್ಮ ಇದು? ಮನೇಲಿ ವಸ್ತುಗಳೆಲ್ಲ ಎಲ್ಲಿ ಬೇಕಲ್ಲಿ ಹಾಗೆ ಬಿದ್ಕೊಂಡಿದೆ, ಆಮೇಲೆ ತುಂಬ ಧೂಳಾಗಿದೆ. ಏನು ಮನೆ ಕಸ ಹೊಡೆಯೋದು, ನೆಲ ಒರೆಸೋದು ಎಲ್ಲ ಮಾಡ್ತಾ ಇದ್ದೀರೋ ಇಲ್ವೋ?
ಶೀಲಾ, ನಿನ್ ಗಂಡ ಕೇಳ್ತಾ ಇದ್ದಾನಲ್ಲ, ಉತ್ತರ ಕೊಡಮ್ಮ. ರೀ, ಈಗಾಗಲೇ ನನಗೆ ಡಾಕ್ಟ್ರು ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಈ ಸಂದರ್ಭದಲ್ಲಿ ಧೂಳು ಹೊಡೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು ಇವೆಲ್ಲ ಮಾಡಿದ್ರೆ ಮಗುಗೆ ಪ್ರಾಬ್ಲಮ್ ಆಗ್ಬೋದು ಅಂತ.
ಅದಕ್ಕೆ ನಾನು ಈ ಥರ ಕೆಲಸ ಯಾವುದು ಮಾಡೋಕ್ಕಾಗಲ್ಲ.
ಹೌದಮ್ಮ, ಶೀಲಾ ಹೇಳ್ತಾ ಇರೋದು ನಿಜಾನೇ. ಅವಳು ಈ ಸಂದರ್ಭದಲ್ಲಿ ಇಂಥ ಕೆಲಸ ಎಲ್ಲ ಮಾಡಿದ್ರೆ ಅವಳಿಗೂ ಡಸ್ಟ್ ಅಲರ್ಜಿ ಆಗಿ ಆಮೇಲೆ ಮಗುಗೂ ಏನಾದರೂ ಪ್ರಾಬ್ಲಮ್ ಆದರೆ ಬೇಡ ಬೇಡ. ಅಮ್ಮ, ಈ ಕೆಲಸನೆಲ್ಲ ನೀನೇ ಮಾಡಿಬಿಡಮ್ಮ. ಭಾಳ ದಿನ ಏನಿಲ್ಲ, ಇನ್ನೇನು ಒಂದಷ್ಟು ತಿಂಗಳುಗಳಷ್ಟೇ ಅಲ್ವಾ, ಅಲ್ಲಿವರೆಗೂ ಒಂಚೂರು ನೀನೇ ಈ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ಬಿಡು.
ಹ್ಮ್ ಸರಿ ಬಿಡಪ್ಪ. ಮಾರನೇ ದಿನ ಸಂಜೆ ಸಮಯ ಅತ್ತೆ ಬೇಜಾರಾಗಿ ಮನೆ ಕಟ್ಟೆ ಮೇಲೆ ಕೂತ್ಕೊಂಡಿರ್ತಾಳೆ. ಆಗ ಪಕ್ಕದ ಮನೆ ಹೆಂಗಸು ಗೀತಾ ಬರ್ತಾಳೆ. ಏನಾಯ್ತು ಸುಧಾ, ಯಾಕೆ ಕೂತ್ಕೊಂಡಿದ್ಯಾ? ನಿನ್ನ ನೋಡಿದ್ರೆ ಏನೋ ತುಂಬಾ ಚಿಂತೆ ಮಾಡ್ತಾ ಇರೋ ಹಾಗಿದೆ, ಅಷ್ಟೇ ಅಲ್ಲ ತುಂಬಾ ಸುಸ್ತಾಗಿರೋ ಹಾಗಿದೆ. ನನ್ನ ಪರಿಸ್ಥಿತಿ ಏನು ಅಂತ ಹೇಳಿ ಗೀತಾ, ನನ್ ಇಬ್ರೂ ಸೊಸೆ ಅಂದ್ರು ಒಟ್ಟಿಗೆ ಪ್ರೆಗ್ನೆಂಟ್ ಆಗಿದ್ದಾರೆ. ಪ್ರೆಗ್ನೆಂಟ್ ಅಂತ ಗೊತ್ತಾದಾಗಿಂದ ಇಬ್ರು ಮನೇಲಿ ಒಂದು ಕೆಲಸ ಮಾಡ್ತಾ ಇಲ್ಲ, ಆ ಕಡೆಯಿಂದ ಕಡ್ಡಿ ಎತ್ತಿ ಈ ಕಡೆ ಇಡ್ತಾ ಇಲ್ಲ. ಈ ಪರಿಸ್ಥಿತಿಲಿ ನಾನು ಅವರಿಗೆ ಏನು ಹೇಳಕ್ಕಾಗಲ್ಲ. ಏನಾದ್ರೂ ಹೇಳ್ದೆ ಅಂದ್ರೆ ಆಮೇಲೆ ನನ್ನ ಮಕ್ಕಳು ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಅದಕ್ಕೆ ಏನು ಹೇಳ್ದೆ ಸುಮ್ಮನೆ ಇರ್ತೀನಿ. ಅವರಿಬ್ರು ಪ್ರೆಗ್ನೆಂಟ್ ಆದ್ಮೇಲಿಂದ ಎಲ್ಲಾ ಕೆಲಸ, ಮನೆ ಪ್ರತಿಯೊಂದು ಕೆಲಸನೂ ನನ್ನ ತಲೆ ಮೇಲೆ ಬಂದಿದೆ. ಇಡೀ ದಿನ ಕೆಲಸ ಮಾಡಿ ಮಾಡಿ ನನಗಂತೂ ಸಾಕು ಸಾಕಾಗಿ ಹೋಗುತ್ತೆ. ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಹೇಳ್ಕೊಳಕ್ಕಾಗ್ತಾ ಇಲ್ಲ, ಅನ್ಭವ್ಸಕ್ಕಾಗ್ತಾ ಇಲ್ಲ. ಏನು, ನೀನ್ ಇಬ್ರು ಸೊಸೆ ಅಂದ್ರು ಪ್ರೆಗ್ನೆಂಟಾ? ನನ್ಗೇನೋ ಹಾಗನ್ನಿಸ್ತಿಲ್ಲಪ್ಪ. ಯಾಕೆ ಗೀತಾ, ನೀನ್ ಯಾಕೆ ಹೀಗೆ ಹೇಳ್ತಾ ಇದೀಯಾ? ನನ್ಗೇನೋ ಅರ್ಥ ಆಗ್ತಿಲ್ಲಪ್ಪ. ನಿನ್ನೆ ಸಾಯಂಕಾಲ ನಿನ್ನಿಬ್ರು ಸೊಸೆ ಅಂದ್ರೂ ನಾನು ಟೆರೆಸ್ ಮೇಲೆ ನೋಡಿದ್ದೀನಿ. ನಿನ್ನೆ ಸಂಜೆ ಮಳೆ ಬಂತು ತಾನೆ, ಆ ಮಳೆಲಿ ಇಬ್ರು ಏನು ಹಾಡ್ಕೊಂತ ಕುಣ್ಕೊಂತ ಜೋರ್ ಜೋರಾಗಿ ಹಾರ್ಕೊಂತ ಡ್ಯಾನ್ಸ್ ಮಾಡ್ತಾ ಇದ್ರು. ಇವತ್ ನೋಡಿದ್ರೆ ನೀನು ನನ್ನಿಬ್ರು ಸೊಸೆ ಅಂದ್ರು ಪ್ರೆಗ್ನೆಂಟ್ ಆಗಿದ್ದಾರೆ, ಅವ್ರು ಏನೋ ಒಂದು ಕೆಲಸ ಮಾಡ್ತಿಲ್ಲ, ಅವ್ರಿಗೆ ಮಾಡಕ್ಕಾಗ್ತಿಲ್ಲ, ಎಲ್ಲ ನಾನೇ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ಯಾ. ಒಂದು ಸಣ್ಣ ಕೆಲಸ ಮಾಡಕ್ಕಾಗದೆ ಇರೋರು ಆ ಥರ ಹಾರ್ಕೊಂಡು ಹಾರ್ಕೊಂಡು ಕುಣಿಯಕ್ ಸಾಧ್ಯನಾ? ನೀನೇ ಹೇಳು. ಅದಕ್ಕೆ ನಾನು ಅವರಿಬ್ರು ಪ್ರೆಗ್ನೆಂಟು ಅಂದ್ರೆ ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರೋದು. ಹೌದಾ? ಈ ಥರ ಎಲ್ಲ ಆಗೋಕೆ ಹೇಗೆ ಸಾಧ್ಯ? ನನ್ಗೊಂದು ಅರ್ಥ ಆಗ್ತಾ ಇಲ್ಲಪ್ಪ. ಅದೇ ಇಲ್ಲಿ ಏನೋ ಬೇರೆನೇ ವಿಷಯ ಇದೆ ಸುಧಾ, ನೀನ್ ಹೇಗಾದ್ರೂ ಮಾಡಿ ಅದೇನು ಅಂತ ಕಂಡುಹಿಡಿ. ಇದಾದ್ಮೇಲೆ ಅತ್ತೆ ಸೊಸೆಂದ್ರ ಮೇಲೆ ಒಂದು ಕಣ್ಣಿಡೋಕ್ ಶುರು ಮಾಡ್ತಾಳೆ. ಅವರ ಚಲನವಲನಗಳನ್ನೆಲ್ಲ ಗಮನಿಸ್ತಾ ಗಮನಿಸ್ತಾ ಅತ್ತೆಗೆ ಇಬ್ರು ಸೊಸೆಯಂದ್ರು ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತ ಅಂತೂ ಅನ್ಸುತ್ತೆ. ಮಾರನೇ ದಿನ ಸಂಜೆ ಸಮಯ. ಅತ್ತೆ, ನಾವಿಬ್ರು ಚೆಕಪ್ಗೋಸ್ಕರ ಸ್ವಲ್ಪ ಡಾಕ್ಟರ್ ಹತ್ರ ಹೋಗಿ ಬರ್ತೀವಿ. ಹೌದಾ? ಹಾಗಾದ್ರೆ ನಾನು ನಿಮ್ ಜೊತೆ ಬರ್ತೀನಮ್ಮ. ಅಯ್ಯೋ ಅತ್ತೆ, ಬೇಡ ಬೇಡ, ಪಾಪ ನೀವ್ಯಾಕೆ ಸುಮ್ಮನೆ ತೊಂದರೆ ತಗೋತೀರಾ? ನೀವು ಆರಾಮಾಗಿ ಮನೇಲಿರಿ, ನಾವಿಬ್ರು ಹೋಗಿ ಬರ್ತೀವಿ. ಹ್ಮ್ ಸರಿನಮ್ಮ. ಇವತ್ತು ಇವ್ರನ್ನ ಫಾಲೋ ಮಾಡಲೇಬೇಕು, ಎಲ್ಲಿ ಹೋಗ್ತಾರೆ ಏನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೇಬೇಕು. ಅತ್ತೆ ಸೊಸೆಯರಿಗೆ ಗೊತ್ತಾಗದೆ ಇರೋ ಹಾಗೆ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಅತ್ತೆ ನೋಡ್ ನೋಡ್ತಿದ್ದ ಹಾಗೆ ಇಬ್ರು ಹೋಗಿ ಬಟ್ಟೆ ಎಲ್ಲ ಶಾಪಿಂಗ್ ಮಾಡ್ತಾರೆ. ಎಲ್ಲ ಡಿಂಗ್ರಿ ಬಿಲ್ಲರ, ಎಷ್ಟಿರ್ಬೇಡ ನೀವು ಮನೇಲಿ ಪ್ರೆಗ್ನೆಂಟ್ ಅಂತ ನಾಟಕ ಮಾಡ್ಕೊಂಡು ಡಾಕ್ಟರ್ ಚೆಕಪ್ ಅಂತ ಹೇಳಿ ಹೊರಗಡೆ ಬಂದು ಶಾಪಿಂಗ್ ಮಾಡ್ತಾ ಇದ್ದೀರಾ. ಈ ವಯಸ್ಸಾಗಿರೋ ಮುದುಕಿನ ಮನೇಲಿ ಮುಸ್ರೆ ತಿಕ್ಕಕ್ ಹಚ್ಚಿ ನೀವಿಲ್ಲಿ ಶಾಪಿಂಗ್ ಮಾಡ್ತೀರಾ?
ಅಷ್ಟೇ ಅಲ್ಲ, ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ರೆಸ್ಟೋರೆಂಟಿಗೆ ಹೋಗಿ ಚೆನ್ನಾಗಿ ತಿಂದು ಉಂಡು ಪಾರ್ಟಿ ಮಾಡ್ತಾರೆ. ಇಬ್ರು ಸೊಸೆಯಂದ್ರು ತಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರೋದನ್ನು ಅತ್ತೆ ಕೇಳಿಸ್ಕೊಳ್ತಾಳೆ. ನಮ್ಮಿಬ್ರದಂತೂ ಈಗ ಮಜಾನೋ ಮಜನಪ್ಪ, ಮನೇಲಿ ಒಂದೇ ಒಂದು ಕೆಲಸನೂ ಮಾಡೋ ಹಾಗಿಲ್ಲ ಗೊತ್ತಾ? <laughs> ನೀವಿಬ್ರು ಸೊಸೆಯರು ಸೇರ್ಕೊಂಡು ನಿಮ್ಮತ್ತೆನ ಎಂಥ ಮಂಗ ಮಾಡಿದೀರಾ ಅಂದ್ರೆ, ಅಯ್ಯೋ ದೇವ್ರೆ. <laughs> ನಮ್ಮತ್ತೆ ನಾವಿಬ್ರು ಪ್ರೆಗ್ನೆಂಟ್ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ನಾವು ಮನೇಲಿ ಏನೂ ಕೆಲಸ ಮಾಡದೆ ಹೋದ್ರು ಅವ್ರು ಏನೂ ಹೇಳೋ ಹಾಗಿಲ್ಲ, ಬಾಯಿ ಮುಚ್ಕೊಂಡು ಎಲ್ಲಾ ಕೆಲಸ ತಾವೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗಂತೂ ಮಜನೋ ಮಜಾ, ರೆಸ್ಟೋ ರೆಸ್ಟು. ಓಹೋ, ಅಂದ್ರೆ ಇದು ವಿಷಯ. ಇವರಿಬ್ರು ಸೇರ್ಕೊಂಡು ಪ್ರೆಗ್ನೆಂಟ್ ಅಂತ ನಾಟಕ ಮಾಡ್ತಾ ಇದ್ದಾರೆ. ಇರ್ಲಿ ಇರ್ಲಿ, ಇವರಿಬ್ರು ನಾಟಕನ ಹೇಗ್ ಬೈಲಿಗೆ ತರಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ಮಾರನೇ ದಿನ, ಶೀಲಾ, ಪ್ರೀತಿ, ನಿಮ್ಮಿಬ್ರಿಗೂ ಒಂದು ಸರ್ಪ್ರೈಸ್ ಇದೆ, ಬಂದ್ರಮ್ಮ ಇಲ್ಲಿ.
ಏನು ವಿಷಯನಮ್ಮ, ನಿನ್ನ ಸೊಸೆಂದ್ರಿಗೆ ಏನು ಸರ್ಪ್ರೈಸ್ ಕೊಡಬೇಕು ಅಂತ ಇದೆಯಾ? ಹೌದಮ್ಮ, ಇವತ್ತು ನೀನು ಮಾಮೂಲಿಗಿಂತ ತುಂಬಾನೇ ಖುಷಿಯಾಗಿದ್ಯಾ, ಏನು ವಿಷಯ?
ಏನ್ ವಿಷಯ ಅಂದ್ರೆ, ಇವ್ರು ಯಾರು ಗೊತ್ತಾ? ಡಾಕ್ಟರ್ ವೀಣಾ ಅಂತ. ಇವ್ರು ನಮಗೆ ದೂರದ ಸಂಬಂಧನೂ ಆಗ್ಬೇಕು. ತುಂಬಾ ಒಳ್ಳೆ ಡಾಕ್ಟರ್ ಇವರು. ಅದಕ್ಕೆ ಯಾಕೆ ನಮ್ಮ ಸೊಸೆಂದ್ರನ್ನ ಇವ್ರ ಹತ್ರ ಒಂದ್ಸಲ ಚೆಕಪ್ ಮಾಡಿಸ್ಬಾರ್ದು ಅಂತ ಇವ್ರನ್ನ ಮನೆ ಕರ್ಸಿದ್ದೀನಿ. ಪಾಪ ನಮ್ಮ ಸೊಸೆಂದ್ರಿಬ್ರು ಯಾವಾಗ ನೋಡಿದ್ರು ಸುಸ್ತು ಸುಸ್ತು ಅಂತ ರೆಸ್ಟ್ ಮಾಡ್ತಾನೆ ಇರ್ತಾರಲ್ವಾ, ಅದಕ್ಕೆ ಹೇಗೋ ನಮ್ಮ ಸಂಬಂಧಿಕರೇನೆ ಏನು ಎತ್ತ ಅಂತ ಸರಿಯಾಗಿ ಹೇಳ್ತಾರೆ. ಬೇರೆಯವ್ರಿಗೆ ತೋರ್ಸೋದ್ರಿಗಿಂತ ಇವ್ರ ಹತ್ರ ತೋರ್ಸಿದ್ರೆ ಒಳ್ಳೇದಲ್ವಾ?
ಹೌದಮ್ಮ, ನೀನು ಹೇಳೋದು ಸರಿನೇ, ಒಳ್ಳೆ ಕೆಲಸನೇ ಮಾಡಿದ್ಯಾ.
ಏನು ಚೆಕಪ್ಪ? ಬೇಡ ಬೇಡ, ನಮಗಿದು ಯಾವ್ದ್ರ ಅವಶ್ಯಕತೆ ಇಲ್ಲ. ಹೌದು ಹೌದು, ನಮಗೆ ಯಾವ ಚೆಕಪ್ ಬೇಡ, ಯಾವ ಚೆಕಪ್ ಅವಶ್ಯಕತೆನೂ ಇಲ್ಲ. ಅಯ್ಯೋ, ಹಾಗಂದ್ರೆ ಹೇಗೆ? ಪ್ರೆಗ್ನೆಂಟ್ ಅಂದಮೇಲೆ ಎಷ್ಟು ಸಲ ಚೆಕಪ್ ಮಾಡಿಸಿದ್ರು ಕಡಿಮೆನೆ. ನಾನು ಒಂದ್ಸಲ ಚೆಕಪ್ ಮಾಡೇ ಬಿಡ್ತೀನಿ. ಎಷ್ಟೇ ಅಂದ್ರು ನಮ್ಮ ಸಂಬಂಧಿಕರು ಕೂಡ ನೀವು ಅಂದಮೇಲೆ ಜಾಸ್ತಿ ಕಾಳಜಿ ವಹಿಸೇ ನಾನು ಚೆಕಪ್ ಮಾಡ್ತೀನಿ. ಬಂದ್ರಮ್ಮ, ಭಾಳ ಹೊತ್ತೇನಾಗಲ್ಲ, ಒಂದ್ ಸ್ವಲ್ಪ ಹೊತ್ತು ಚೆಕಪ್ ಮಾಡ್ಬಿಡ್ತೀನಿ ಅಷ್ಟೇ. ಇಲ್ಲ ಇಲ್ಲ, ಬೇಡ, ನಮಗೆ ಯಾವ ಚೆಕಪ್ ಅವಶ್ಯಕತೆ ಇಲ್ಲ.
ಅಯ್ಯೋ, ಒಂದು ಚೆಕಪ್ಪಿಗೆ ಯಾಕೆ ನೀವಿಬ್ರು ಇಷ್ಟೊಂದು ಹೆದರ್ತಾ ಇದ್ದೀರಾ? ಹಾಂ, ಸಿಂಪಲ್ ಚೆಕಪ್ ಮಾಡಿಸ್ಕೊಳ್ಳಿ ಅಲ್ಲ.
ಅಕ್ಕ, ನಾವು ಸಿಕ್ಕಾಕೊಂಡ್ ಬಿಟ್ವಿ ಅನ್ಸುತ್ತೆ. ಈಗಿರೋ ವಿಷಯ ನಾವು ಹೇಳಲೇಬೇಕು, ಬೇರೆ ದಾರಿ ಇಲ್ಲ. ಅದು ರೀ, ವಿಷಯ ಏನು ಅಂದ್ರೆ, ಹಾ ಹಾ ಹೇಳಮ್ಮ, ವಿಷಯ ಏನು ಅಂತ ಹೇಳು, ವಿವರವಾಗಿ ಹೇಳು. ಅತ್ತೆ ರೀ, ದಯವಿಟ್ಟು ನಮ್ಮಿಬ್ರನ್ನು ಕ್ಷಮಿಸ್ಬಿಡಿ. ನಾವಿಬ್ರು ಪ್ರೆಗ್ನೆಂಟು ಅಲ್ಲ, ಏನೂ ಅಲ್ಲ.
ಏನೋ ಪ್ರೆಗ್ನೆಂಟ್ ಅಲ್ವಾ? ಏನು ಹೇಳ್ತಾ ಇದ್ದೀರಾ ನೀವು? ಮತ್ತೆ ಯಾಕೆ ಇಷ್ಟು ದಿನ ಪ್ರೆಗ್ನೆಂಟ್ ಅಂತ ಸುಳ್ಳು ಹೇಳಿದ್ರಿ?
ಅದು ನಾವಿಬ್ರು ಮನೆ ಕೆಲಸದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಪ್ರೆಗ್ನೆಂಟ್ ಅಂತ ನಾಟಕ ಮಾಡಿದ್ವಿ.
ಏನೋ ನಾಟಕ ಮಾಡಿದ್ರ? ಅದು ಪ್ರೆಗ್ನೆಂಟ್ ಅಂತ? ನಿಮ್ ಈ ನಾಟಕ ಎಲ್ಲಿವರೆಗೂ ಮುಂದುವರ್ಸ್ಬೋದು ಅನ್ನೋ ಅಂದಾಜಾದ್ರೂ ಇತ್ತ ನಿಮಗೆ? ಒಂದಲ್ಲ ಒಂದಿನ ಸತ್ಯ ಆಚೆ ಬಂದೇ ಬರ್ತಿತ್ತು ತಾನೆ, ಎಲ್ರಿಗೂ ಗೊತ್ತಾಗೇ ಆಗ್ತಿತ್ತು ತಾನೆ ನೀವು ಪ್ರೆಗ್ನೆಂಟ್ ಅಲ್ಲ ಅಂತ. ಮತ್ತೆ ಯಾಕೆ ಹೀಗೆ ಮಾಡಿದ್ರಿ? ಹಾಂ, ಅಷ್ಟು ನಿಮ್ಮ ತಲೆಯಲ್ಲಿ ಬುದ್ಧಿ ಇರಲಿಲ್ವಾ?
ಅದು ನಾವಿಬ್ರು ಹೇಗೆ ಯೋಚನೆ ಮಾಡಿದ್ವಿ ಅಂದ್ರೆ, ಮುಂದಿನ ಮುಂದೆ ನೋಡ್ಕೊಳ್ಳೋಣ, ಈಗ ಸದ್ಯಕ್ಕೆ ಒಂದಷ್ಟು ದಿನದ ಮಟ್ಟಿಗಾದ್ರೂ ಮನೆ ಕೆಲಸದಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಯೋಚನೆ ಮಾಡಿ ಹೀಗೆ ಹೇಳಿದ್ವಿ. ನೋಡಿದ್ರೇನ್ರಪ್ಪ ನಿಮ್ಮ ಹೆಂಡತಿರ್ ಬಣ್ಣ ಎಂಥದ್ದು ಅಂತ ಅರ್ಥ ಮಾಡ್ಕೊಂಡ್ರಾ? ಇವ್ರ ಬಣ್ಣ ಬಯಲ್ ಮಾಡಬೇಕು ಅಂತಾನೆ ನಾನು ಈ ನಾಟಕ ಮಾಡಿದ್ದು. ಇವರು ಡಾಕ್ಟ್ರು ಅಲ್ಲ, ಏನೂ ಅಲ್ಲ. ನಾನು ಇವ್ರ ಬಣ್ಣ ಬಯಲ್ ಮಾಡಬೇಕು ಅಂತ ಇವ್ರನ್ನ ಡಾಕ್ಟ್ರು ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದೆ. ಅತ್ತೆ, ದಯವಿಟ್ಟು ನಮ್ಮಿಬ್ರನ್ನು ಕ್ಷಮಿಸ್ಬಿಡಿ. ನಾವಿಬ್ರು ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಪಾಪ ವಯಸ್ಸಾಗಿರೋ ನಿಮ್ಮ ಹತ್ರ ಇಡೀ ಮನೆ ಕೆಲಸ ಮಾಡಿಸ್ಬಿಟ್ವಿ. ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಅತ್ತೆ, ದಯವಿಟ್ಟು ನಮ್ಮಿಬ್ರನ್ನು ಕ್ಷಮಿಸ್ಬಿಡಿ.
ಏನೋ ಹೋಗ್ಲಿ ಅಂತ ಇದೊಂದ್ಸಲ ಸುಮ್ಮನೆ ಆಗ್ತಾ ಇದ್ದೀವಿ. ಮತ್ತೇನಾದರೂ ಇಂಥದ್ದು ರಿಪೀಟ್ ಆದರೆ ನಾವು ಮಾತ್ರ ಯಾವ ಕಾರಣಕ್ಕೂ ಸುಮ್ಮನೆ ಇರಲ್ಲ.
ಇದಾದ್ಮೇಲಿಂದ ಶೀಲಾ ಮತ್ತೆ ಪ್ರೀತಿ ಇಬ್ರು ತಮ್ಮ ಸೋಂಬೇರಿತನನ ಬಿಟ್ಟು ಮನೆ ಎಲ್ಲಾ ಕೆಲಸನೂ ಮಾಡ್ಕೊಂಡು ಮನೆನ ಮನೆಯವ್ರನ್ನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.